5 ನಿಮಿಷದಲ್ಲಿ ಮಂಡಿಸಿ.
ಒಂದು 10 ನಿಮಿಷ ಇರಬೇಕಂತ.
ಆಯ್ತು.
ಸನ್ಮಾನ್ಯ ಅಧ್ಯಕ್ಷರೇ, ಮೋಡ ಬಿತ್ತನೆ ಅಂತಕ್ಕಂಥ ತಂತ್ರಜ್ಞಾನವನ್ನ ನಮ್ಮ ದೇಶದ ಬೆನ್ನೆಲುಬು ಅನ್ನದಾತನನ್ನ ಏನು ಆತ್ಮಹತ್ಯೆಗಳು ನಡೀತಾ ಇದ್ದಾವೆ ಇವತ್ತು. ವರ್ಷಕ್ಕೆ 6,000ರಿಂದ 7,000 ಜನ ಆತ್ಮಹತ್ಯೆ ರೈತರು ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಒಂದು ದಿನಕ್ಕೆ 10ರಿಂದ 15 ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಆದ್ರಿಂದ ಪ್ರೋಆಕ್ಟಿವ್ ಆಗಿ ನಾವು ಮೋಡ ಬಿತ್ತನೆಯನ್ನ ಮಾಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ ಅಂತಕ್ಕಂಥ ಉದ್ದೇಶದಿಂದಲೇ ಮೊನ್ನೆ ನಾನು ಪ್ರೈವೇಟ್ ಮೆಂಬರ್ ಬಿಲ್ ಅನ್ನ ತಂದಿರತಕ್ಕಂಥದ್ದನ್ನ ತಮ್ಮ ಗಣನೆಗೆ ತಂದು, ಮೋಡ ಬಿತ್ತನೆ ಅಂತಂದ್ರೆ ನಮ್ಮ ಇಡೀ ದೇಶದಲ್ಲೇ ನಮ್ಮ ರಾಜ್ಯಗಳಿಗೆ ಏನು 29 ರಾಜ್ಯಗಳಿದಾವೆ, ಆ ರಾಜ್ಯಗಳಿಗೆ ಇದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಯಾಕಂದ್ರೆ ಯಾವುದೇ state government they are not competent enough to understand cloud seeding concept and technology. ಆದ್ರಿಂದ ನಮ್ಗೆ ಒಂದೇ ಒಂದು ಅಥೆಂಟಿಕ್ ಸೋರ್ಸ್ ಇರ್ತಕ್ಕಂಥದ್ದು ಅಂತಂದ್ರೆ ಕೇಂದ್ರ ಸರ್ಕಾರದ ಮಿನಿಸ್ಟ್ರಿ ಆಫ್ ಅರ್ತ್ ಸೈನ್ಸ್ ಅಂತ ಏನಿದೆ, ಅದರ ಅಡಿಯಲ್ಲಿ 30 ವರ್ಷಗಳ ಕಾಲ ಸುದೀರ್ಘವಾದ ಒಂದು ಸಂಶೋಧನೆಯನ್ನು ಮಾಡಿದ್ರಿಂದ ಅವರನ್ನ ನಾವೆಲ್ಲ ನಂಬಬೇಕಾಗುತ್ತದೆ ಮಾನ್ಯ ಅಧ್ಯಕ್ಷರೇ. ಮೋಡ ಬಿತ್ತನೆ ಅಂತ ಏನು ಅಂತಂದು ನಮ್ಮ ಗೌರವಾನ್ವಿತ ಸದಸ್ಯರಿಗೆ ಒಂದು ಎರಡೇ ನಿಮಿಷದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಸಾಧಾರಣವಾಗಿ ಮಳೆ ಬರ್ತಕ್ಕಂಥದ್ದಕ್ಕೆ ನಮ್ಮ ಮೋಡಗಳು ಎಷ್ಟೇ ಒಂದು ನೀರಿನ ಅಂಶ ಇದ್ರೂ ಕೂಡ, ರೇನ್ ಬೇರಿಂಗ್ ಕ್ಲೌಡ್ ಇದ್ರೂ ಕೂಡ, ಅದಕ್ಕೆ ಸರಿಯಾದ ಮೀಡಿಯಂ ಸಿಗದೆ ಹೋದ್ರೆ ಅದು ಮಳೆಯಾಗಿ ಕೆಳಗೆ ಬರೋದಿಲ್ಲ ಅಧ್ಯಕ್ಷ. ಆದ್ರಿಂದ ಏನು ಧೂಳಿನ ಕಣಗಳು ಇರ್ತವೆ, ಸ್ಮೋಕ್ ಕಣಗಳು ಇರ್ತವೆ, ಹೊಗೆಯ ಕಣಗಳು ಇರ್ತವೆ, ಇವನ್ನ ಹಿಡ್ಕೊಂಡು ಅದಕ್ಕೆ ನಾವು ಟೆಕ್ನಿಕಲಿ ಏರೋಸಾಲ್ ಅಂತ ಹೇಳ್ತೀವಿ. ಈ ಒಂದು ನ್ಯೂಕ್ಲಿಯಸ್ನ ಹಿಡ್ಕೊಂಡು ಅದ್ರ ಮೇಲೆ ಹನಿ ದೊಡ್ಡದಾಗಿ ಅದು ಭಾರವಾದ ಮೇಲೆ ಗ್ರಾವಿಟಿಯಿಂದ ನೆಲಕ್ಕೆ ಬರ್ತಕ್ಕಂಥದ್ದೇ ಮಳೆ ಅಂತಕ್ಕಂಥದ್ದು ಅಧ್ಯಕ್ಷ. ಎಲ್ಲಿ ನೀರಿನ ಅಂಶ ಇದ್ರೂ ಕೂಡ ಮಳೆ ಆಗೋದಿಲ್ಲ, ಅಲ್ಲಿ ಮೋಡ ಬಿತ್ತನೆಯ ತಂತ್ರಜ್ಞಾನದ ಮುಖಾಂತರ ನಾವು ಈ ಏರೋಸಾಲ್ ಅಂತ ಏನ್ ಹೇಳ್ತೀವಿ, ನ್ಯೂಕ್ಲಿಯಸ್ ಅಂತ ಏನ್ ಹೇಳ್ತೀವಿ, ಡಸ್ಟ್ ಪಾರ್ಟಿಕಲ್ ಅಂತ ಹೇಳ್ತೀವಿ, ಇದನ್ನ ಕೊಡೋದ್ರಿಂದ ಮಳೆಯ ಪ್ರಮಾಣ 20ರಿಂದ 46% ಹೆಚ್ಚಾಗುತ್ತೆ ಅಂತ ಹೇಳಿ ಮಿನಿಸ್ಟ್ರಿ ಆಫ್ ಅರ್ತ್ ಸೈನ್ಸ್ ಕೇಂದ್ರ ಸರ್ಕಾರ ನಮಗೆ ಮನವರಿಕೆ ಮಾಡಿಕೊಟ್ಟಿದೆ. ಅಂದ್ರೆ ಇದು ಪ್ರೂವನ್ ಟೆಕ್ನಾಲಜಿ ಆಗಿತ್ತು ಅಧ್ಯಕ್ಷರೇ. ಆದ್ರಿಂದ ಇದನ್ನು ನಾವು ಬಳಸ್ಕೊಂಡ್ರೆ ನಮಗೆ ರೈತರ ಆತ್ಮಹತ್ಯೆಯನ್ನು ಕೂಡ ತಡಿಲಿಕ್ಕೆ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮತ್ತು ಈ ಸಂಶೋಧನೆಗಳು 1940ರ ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲೇ ಇದರ ಪ್ರಯತ್ನಗಳು ಶುರುವಾಗಿದೆ ಅಧ್ಯಕ್ಷ. ನಮ್ಮ ದೇಶದಲ್ಲಿ Indian Institute of Tropical Meteorology ಅಂತ ಹೇಳಿ 30 ವರ್ಷಗಳ ಕಾಲ ಸುದೀರ್ಘವಾಗಿ ಸಂಶೋಧನೆ ಮಾಡಿ ಇದರಿಂದ ಮಳೆ ಹೆಚ್ಚಾಗೋದನ್ನ ಕಂಡುಕೊಂಡಿದ್ದಾರೆ ಅಧ್ಯಕ್ಷ. ಹಿಂದೆ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಮೊದಲನೇ ಬಾರಿಗೆ ಎಸ್.ಎಂ. ಕೃಷ್ಣ ಅವರ ಸರ್ಕಾರ ಇದ್ದಾಗ ಸನ್ಮಾನ್ಯ ಎಚ್.ಕೆ. ಪಾಟೀಲರು ಇದರ ಪ್ರಯತ್ನವನ್ನ 2003ರಲ್ಲಿ ಅಮೆರಿಕದ ವಿಜ್ಞಾನಿಗಳನ್ನ, ಅಮೆರಿಕದ ಕಂಪನಿಗಳನ್ನ ತರಿಸಿ ಇಲ್ಲಿ ಮೊದಲ ಬಾರ ಪ್ರಯತ್ನ ಮಾಡಿದಾಗ ನಾನು ಅವಾಗ ಆ ಒಂದು ತಂತ್ರಜ್ಞಾನವನ್ನು ಕಂಡುಕೊಂಡೆ ಅಧ್ಯಕ್ಷ. ಆಮೇಲೆ ಸನ್ಮಾನ್ಯ ಬೊಮ್ಮಾಯಿ ಸಾಹೇಬರು ಇರಿಗೇಷನ್ ಮಿನಿಸ್ಟರ್ ಇದ್ದಾಗ ಕೂಡ 2012ರಲ್ಲಿ ಇದರ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಇನ್ನು 2017ರಲ್ಲಿ ಸನ್ಮಾನ್ಯ ಎಚ್ ಕೆ ಪಾಟೀಲರು ವರ್ಷಧಾರೆ ಎಂಬ 1 ಎಂಬ ಹೆಸರಿನಲ್ಲಿ, 2019ರಲ್ಲೂ ಕೂಡ ವರ್ಷಧಾರೆ 2 ಎಂಬ ಹೆಸರಿನಲ್ಲಿ ಮೋಡ ಬಿತ್ತನೆ ಪ್ರಯತ್ನವನ್ನ ಮಾಡಿದ್ದಾರೆ. ಒಂದು ಮಾತನ್ನ ಬಹಳ ಖುಷಿಯಿಂದ ಹೇಳ್ತೀನಿ, ಏನಂತಂದ್ರೆ ಸನ್ಮಾನ್ಯ ಎಚ್ ಕೆ ಪಾಟೀಲ್ರವರು ಬಹಳ ಪ್ರೊಫೆಷನಲ್ ಆಗಿ, ಬಹಳ ವೈಜ್ಞಾನಿಕವಾಗಿ ಈ ಒಂದು ಮೋಡ ಬಿತ್ತನೆಯನ್ನು ಮಾಡಿದರು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಅನೇಕ ವಿಜ್ಞಾನಿಗಳನ್ನ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವಿಜ್ಞಾನಿಗಳನ್ನ, IMD ವಿಜ್ಞಾನಿಗಳನ್ನ, IITM ಎಲ್ಲ IMD ವಿಜ್ಞಾನಿಗಳನ್ನ ಎಲ್ಲರನ್ನೂ ಒಳಗೊಂಡಂತೆ ಒಂದು ಟೆಕ್ನಿಕಲ್ ಕಮಿಟಿ ಮಾಡಿ ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಪ್ರೊಫೆಷನಲ್ ಆಗಿ ಮಾಡಿದ್ರಿಂದ ಅವಾಗ ಕೂಡ 7.4 TMC ನೀರು ಹೆಚ್ಚಾಯ್ತು ಅಂತ ಹೇಳಿ ವಿಜ್ಞಾನಿಗಳು, ಟೆಕ್ನಿಕಲ್ ಕಮಿಟಿ ಕೂಡ ತಮ್ಮ ಅಭಿಪ್ರಾಯವನ್ನ ಮಂಡಿಸಿದೆ ಅಧ್ಯಕ್ಷ. ಆದ್ರೆ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಏನು ಈ Ministry of Earth Science 20ರಿಂದ 46% ಮಳೆ ಹೆಚ್ಚಾಗುತ್ತೆ ಅಂತ ಹೇಳುತ್ತೆ. ಕನ್ಸರ್ವೇಟಿವ್ ಆಗಿ ನಾವು 20% ಮಳೆ ಹೆಚ್ಚಾದರೂ ನಮ್ಮ ಕರ್ನಾಟಕ ರಾಜ್ಯದ ಆರ್ಥಿಕ ಸ್ಥಿತಿಗೆ ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಏನಿದೆ ಅಂತ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷ. 2020ರ ಏನು ಬರಗಾಲ ಇದೆ, ಇದು ಅತಿ ಇತಿಹಾಸದಲ್ಲಿ 123 ವರ್ಷಗಳ ಇತಿಹಾಸದಲ್ಲಿ ಅತ್ಯಂತ ಭೀಕರವಾದ ಬರಗಾಲ ಅಧ್ಯಕ್ಷ. IMD ಹೇಳೋ ಪ್ರಕಾರ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಡ್ರಾಟ್ ಪ್ರೋನ್ ಏರಿಯಾ ಅಂತ ಏನು ಹೇಳ್ತೀವಿ, ಏನು ಭೀಕರ ಬರಗಾಲ ಬರ್ತಕ್ಕಂಥ ಎರಡನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದಲ್ಲಿ ರಾಜಸ್ಥಾನ ಇದ್ರೆ ಎರಡನೇ ಸ್ಥಾನ ಕರ್ನಾಟಕ ರಾಜ್ಯ ಇರೋದ್ರಿಂದ ನಾವು 2001ರಿಂದ ಹಿಡಿದು 2023ರವರೆಗೆ ಅಂಕಿಅಂಶವನ್ನು ನಾನು IMD ಇಂದ ತರಿಸ್ಕೊಂಡಿದ್ದೇನೆ ಅಧ್ಯಕ್ಷ. 22 ವರ್ಷದಲ್ಲಿ 16 ವರ್ಷ ಬರಗಾಲ ಇದೆ ಅಧ್ಯಕ್ಷರೇ. ಅಂದ್ರೆ 72% ಬರಗಾಲಗಳು ಪೀಡಿತವಾದಂಥ ಕರ್ನಾಟಕ ಇರೋದ್ರಿಂದ ಈ 2023ರಲ್ಲಿ ಬಂದಂತ ಬರಗಾಲಕ್ಕೆ 1,10,00,000 ಎಕರೆ ಏನು ಡ್ರಾಟ್ ಪ್ರೋನ್ ಏನು ಬೆಳೆ ಹಾನಿ ಆಗಿರ್ತಕ್ಕಂಥದ್ದನ್ನ ಈ ಸರ್ಕಾರವೇ ಅಂಕಿಅಂಶವನ್ನು ಕೊಟ್ಟಿದೆ ಅಧ್ಯಕ್ಷರೇ. 35,000 ಕೋಟಿ ಬೆಳೆ ಹಾನಿ ಆಗಿರ್ತಕ್ಕಂಥದ್ದು ಸರ್ಕಾರದ ವರದಿ. 18,000 ಕೋಟಿಯನ್ನ NDRF ಇಂದ ಕೇಳಿರ್ತಕ್ಕಂಥದ್ದು ಕೂಡ ಸರ್ಕಾರದ ವರದಿ. ಇದರಲ್ಲಿ 20 ಮಳೆ ಮೋಡ ಬಿತ್ತನೆಯಿಂದ 20% ಕನ್ಸರ್ವೇಟಿವ್ ಆಗಿ ಮಳೆ ಆದರೂ ಕೂಡ ಇದರಲ್ಲಿ 35,000 ಕೋಟಿಲಿ 20% ರೈತರಿಗೆ ಸರ್ಕಾರಕ್ಕೆ ಉಳಿತಕ್ಕಂಥದ್ದಾಗಿ 7,000 ಕೋಟಿ ರೂಪಾಯಿ ಇದು ಒಂದರಲ್ಲೇ ಉಳಿತಕ್ಕಂಥ ಒಂದು ವ್ಯವಸ್ಥೆ ಇರೋದ್ರಿಂದ ಮೋಡ ಬಿತ್ತನೆಯನ್ನ ನಾವೆಲ್ಲ ಬಹಳ ಸೀರಿಯಸ್ ಆಗಿ ತಗೋಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನು ಇರಿಗೇಷನ್ ಡಿಪಾರ್ಟ್ಮೆಂಟ್, ನೀರಾವರಿ ಡಿಪಾರ್ಟ್ಮೆಂಟ್ ಅಲ್ಲಿ 20% ಮಳೆ ಕನ್ಸರ್ವೇಟಿವ್ ಆಗಿ ಹೆಚ್ಚಾದ್ರೂ ಕೂಡ ಏನಾಗುತ್ತೆ ಅಂತಂದ್ರೆ, ಕ್ಯಾಚ್ಮೆಂಟ್ ಏರಿಯಲ್ಲಿ 20% ಮಳೆ ಜಾಸ್ತಿ ಆದ್ರೆ 20% ಡ್ಯಾಮ್ ಹೆಚ್ಚಿಗೆ ತುಂಬುತ್ತವೆ ಅಧ್ಯಕ್ಷ. ಒಂದು TMC ನೀರು ಡ್ಯಾಮ್ಗೆ ಒಳ ಹರಿವು ಬಂದ್ರೆ 10,000 ಎಕರೆ ನೀರಾವರಿ ಆಗುತ್ತೆ ಸನ್ಮಾನ್ಯ ಅಧ್ಯಕ್ಷರೇ. ಆದ್ರಿಂದ ನಾವು ಯಾವಾಗ ಬರಗಾಲ ಬರ್ತೀವಿ, ಈ ಮಹಾರಾಷ್ಟ್ರದಿಂದ ಒಂದು TMC ನೀರು ಖರೀದಿ ಮಾಡಕ್ಕೆ 15ರಿಂದ 20 ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ ಅಧ್ಯಕ್ಷ ಕರ್ನಾಟಕ ಸರ್ಕಾರ.
ಆದ್ರಿಂದ 2017ರಲ್ಲಿ HK Patil rain ಮಾಡಿದಾಗ 7.4 TMC ನೀರು ಹೆಚ್ಚಾಗಿದೆ ಅಂತ ನಮ್ಮ ಟೆಕ್ನಿಕಲ್ ಕಮಿಟಿ ವರದಿ ಕೊಟ್ಟಿದೆ ಅಧ್ಯಕ್ಷರೇ. ಇದರ ಅರ್ಥ ಏನಂದ್ರೆ 75,000 ಎಕರೆಯನ್ನ ನಾವು ನೀರಾವರಿ ಮಾಡಬಹುದು ಅಧ್ಯಕ್ಷರೇ. ಇದ್ರ ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಲಕ್ಷಾಂತರ ಕೋಟಿಯಲ್ಲಿ ಆಗುತ್ತೆ ಅಂತಕ್ಕಂಥದ್ದನ್ನ ನಾವು ಗಣನೆಯಲ್ಲಿ ಇಟ್ಕೋಬೇಕು ಅಧ್ಯಕ್ಷರೇ. ಅದ್ರ ಜೊತೆಗೆ ಕೆರೆ ಕಟ್ಟೆ ತುಂಬೋದಷ್ಟೇ ಅಲ್ಲ, ಗ್ರೌಂಡ್ ವಾಟರ್ ಕೂಡ ರೀಚಾರ್ಜ್ ಆಗ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಈ ಒಂದು ತಂತ್ರಜ್ಞಾನ ಉಪಯೋಗಿಸಬೇಕು ಅಂತ ಹೇಳ್ತಾ, ಇನ್ನು ಇರಿಗೇಷನ್ ಡಿಪಾರ್ಟ್ಮೆಂಟ್ ವರದಿ ಪ್ರಕಾರ 21 ಮತ್ತು 22ರಲ್ಲಿ 83,000 ಎಕರೆ ನಾವು ನೀರಾವರಿನ ಅಚೀವ್ ಮಾಡಿದೀವಿ, ಇರಿಗೇಷನ್ ಏರಿಯಾನ ಅಚೀವ್ ಮಾಡಿದೀವಿ ಅಧ್ಯಕ್ಷರೇ. 22, 23ರಲ್ಲೂ ಕೂಡ 82,000 ಎಕರೆಯನ್ನ ಇರಿಗೇಟೆಡ್ ಮಾಡಿದೀವಿ ಅಧ್ಯಕ್ಷರೇ. ಆದರೆ 23ರ ಬರಗಾಲದಲ್ಲಿ ಕೇವಲ 32,000 ಎಕರೆ ನಾವು ನೀರಾವರಿ ಮಾಡೋಕ್ಕಾಗಿದೆ ಅಧ್ಯಕ್ಷರೇ. ಇದರ ಅರ್ಥ ಏನಂದ್ರೆ 50,000 ಎಕರೆ ನಾವು ನೀರಾವರಿ ಮಾಡದೇನೆ ಬೆಳೆ ಬೆಳೆದೇನೆ ಹಂಗೆ ಬಿಟ್ಟಿದ್ರಿಂದ ಸಾಕಷ್ಟು ಬೆಳೆ ಹಾನಿಗಳು ನಮ್ಮ ರಾಜ್ಯದಲ್ಲಿ ಆಗ್ತಕ್ಕಂಥದ್ದು ನಾವು ಗಣನೆಗೆ ತಗೊಂಡು, ಇನ್ನು ಕಾವೇರಿ ನದಿ ವಿವಾದ, ನೀರು ಹಂಚಿಕೆ ವಿವಾದ ತಮಿಳುನಾಡು ಜೊತೆಗೆ ಇರೋದು ಕೂಡ ಈ ಒಂದು ಮೋಡ ಬಿತ್ತನೆಯಿಂದ ಪರಿಹಾರ ಸಿಗ್ಬೋದು ಅನ್ನೋ ಉದ್ದೇಶ ನಮ್ದು ಆಗಿದೆ ಅಧ್ಯಕ್ಷರೇ. ಯಾಕೆ ಹೇಳ್ತೀನಿ ಅಂತಂದ್ರೆ 177 TMC ನೀರನ್ನು ನಾವು ಟ್ರಿಬ್ಯುನಲ್ ಪ್ರಕಾರ ತಮಿಳುನಾಡಿಗೆ ಬಿಡಬೇಕು ಅಧ್ಯಕ್ಷರೇ. ಹೋದ ವರ್ಷ ಮಳೆ ಚೆನ್ನಾಗಾದಾಗ 625 TMC ಹೆಚ್ಚು ಓವರ್ಫ್ಲೋ ಆಗಿ ಹೋಗಿರ್ತಕ್ಕಂಥದ್ದು ನಾವು ನೋಡಿದೀವಿ. ಆದ್ರೆ ಈ ವರ್ಷ 2023ರಲ್ಲಿ ಕೇವಲ 77 TMCಯನ್ನ ನಾವು ತಮಿಳುನಾಡಿಗೆ ಬಿಟ್ಟಿರೋದ್ರಿಂದ ಮಾಹಿತಿಯನ್ನು ನಾನು ತರಿಸ್ಕೊಂಡಿದ್ದೀನಿ ಅಧ್ಯಕ್ಷ. ಈ ಒಂದು ಸಮಸ್ಯೆಯನ್ನು ಕೂಡ, ಈ ಒಂದು ತಮಿಳುನಾಡು ಮತ್ತು ಕರ್ನಾಟಕ ಸಮಸ್ಯೆಯನ್ನು ಕೂಡ ನಾವು ಮೋಡ ಬಿತ್ತನೆಯಿಂದ ಬಗೆಹರಿಸಬಹುದು ಅನ್ನೋದೊಂದು ನಂಬಿಕೆ ನನಗಿದೆ ಅಧ್ಯಕ್ಷರೇ. ಅದರ ಜೊತೆಗೆ 20% ಮಳೆ ಹೆಚ್ಚಿಗೆ ಆಗೋದ್ರಿಂದ ಕರೆಂಟ್ ಉತ್ಪಾದನೆ ಕೂಡ 20% ಹೆಚ್ಚಿಗೆ ಆಗ್ತಕ್ಕಂಥ ಗ್ಯಾರಂಟಿನೂ ಕೂಡ ನನಗಿದೆ ಅಧ್ಯಕ್ಷ. 2021-22ರಲ್ಲಿ 15,000 ಮಿಲಿಯನ್ ಯೂನಿಟ್ ಅನ್ನ ನಾವು ಕರ್ನಾಟಕ ಉತ್ಪಾದನೆ ಮಾಡಿತ್ತು. 22-23ರಲ್ಲೂ ಕೂಡ 14,500 ಮಿಲಿಯನ್ ಯೂನಿಟ್ ಅನ್ನ ಉತ್ಪಾದನೆ ಮಾಡಿದ್ವಿ. ಆದರೆ 23ರ ಬರಗಾಲದಲ್ಲಿ ಕೇವಲ 7.8 ಸಾವಿರ ಮಿಲಿಯನ್ ಯೂನಿಟ್ಸ್ ಅನ್ನ ನಾವು ಉತ್ಪಾದನೆ ಮಾಡಿದ್ವಿ. ಇದರಿಂದ ಒಂದು 8,000 ಕೋಟಿ ಡೈರೆಕ್ಟ್ ಹಾನಿಯಾಗಿದೆ. ಜೊತೆಗೆ ಅನೇಕ ಫ್ಯಾಕ್ಟರಿಗಳು ಕರೆಂಟ್ ಇಲ್ಲದೆ ಉತ್ಪಾದನೆ ಕಡಿಮೆ ಮಾಡಿ ಲಕ್ಷಾಂತರ ಕೋಟಿ ಅಲ್ಲಿ ಕೂಡ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹಾನಿಯಾಗಿರ್ತಕ್ಕಂಥದ್ದನ್ನ ನಾನು ಕಂಡಿದ್ದೀನಿ ಅಧ್ಯಕ್ಷ. ಇನ್ನು ಕೊನೆಯದಾಗಿ ಹೇಳಬೇಕು ಅಂದ್ರೆ, ನಾವು ಬರ ಪರಿಹಾರ ಅಂತ ಕೊಡ್ತೀವಿ ಅಧ್ಯಕ್ಷ. ಬರ ಪರಿಹಾರ ಅಂತ ಕೊಡ್ತಕ್ಕಂಥದ್ದು ಇದು ಪೋಸ್ಟ್ ಮಾರ್ಟಮ್. ಬಾಡಿ ಸೆಣ ಸತ್ತೋದ ಮೇಲೆ ಅದು ಪೋಸ್ಟ್ ಮಾರ್ಟಮ್ ಮಾಡಿ ಯಾಕೆ ಹಿಂಗಾಯ್ತು ಅನ್ನೋದು ನೋಡೋ ಬದಲು ಪ್ರೋ ಆಕ್ಟಿವ್ ಆಗಿ ನಾವು ಮೋಡ ಬಿತ್ತನೆ ಮಾಡೋದ್ರಿಂದ ಏನು ಈ ರೈತರ ಸಾವು ನೋವು ಈಡಾಗ್ತಾ ಇದೆ, ಹಾನಿ ಈಡಾಗ್ತಾ ಇದೆ, ಇದೆಲ್ಲ ಇದರಿಂದ ಪರಿಹರಿಸಲು ತಕ್ಕ ಮಟ್ಟಿಗೆ ಪರಿಹರಿಸಲು ಸಾಧ್ಯ ಇದೆ ಅಂತಕ್ಕಂಥ ಒಂದು ನಂಬಿಕೆಯಿಂದ. ಇನ್ನು ಮಿನಿಸ್ಟ್ರಿ ಆಫ್ ಅರ್ತ್ ಸೈನ್ಸು ನಮಗೆ ಕ್ಲಿಯರ್ ಆಗಿ ಹೇಳಿದೆ ಅಧ್ಯಕ್ಷ. ಏನ್ ಹೇಳಿದೆ ಅಂತಂದ್ರೆ, ಕೆಲವು SOP ಕೊಟ್ಟಿದೆ. ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಗಳನ್ನ ನಮ್ಮ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಗಣನೆಗೆ ತಂದಿದೆ ಅಧ್ಯಕ್ಷರೇ. ಅದ್ರ ಪ್ರಕಾರ ಮೋಡ ಬಿತ್ತನೆಯನ್ನ ನಾವು ರಿಯಾಕ್ಟಿವ್ ಮೆಜರ್ ಆಗಿ ತಗೊಳ್ಳದೆ ಪ್ರೊಆಕ್ಟಿವ್ ಮೆಜರ್ ಆಗಿ ತಗೋಬೇಕು ಅಂತಕ್ಕಂಥ ಇದನ್ನ ಕೇಂದ್ರ ಸರ್ಕಾರ ಹೇಳಿದೆ. ಇದರ ಅರ್ಥ ಏನು ಅಂತಂದ್ರೆ, ಬರಗಾಲ ಬರೋವರೆಗೂ, ಮಳೆ ಆಗದೇ ಇರೋವರೆಗೂ ಕಾಯ್ದೇನೆ ಮೊದಲೇ ಮಾರ್ಚ್ ಏಪ್ರಿಲ್ ನಾವು ಅದಕ್ಕೆ ಸನ್ನದ್ಧರಾಗಿ ಪ್ರತಿ ವರ್ಷನೂ ಕೂಡ ಮೋಡ ಬಿತ್ತನೆಯನ್ನ ಮಾಡಬೇಕು ಅಂತ ಕೇಂದ್ರ ಸರ್ಕಾರ 30 ವರ್ಷ ಸಂಶೋಧನೆ ನಂತರ ನಮಗೆ ಹೇಳಿದೆ ಅಧ್ಯಕ್ಷರೇ. ಯಾಕೆ ಹೇಳ್ತದೆ ಅಂತಂದ್ರೆ, ಈವನ್ ಅತಿವೃಷ್ಟಿ ಆದ್ರೂ ಕೂಡ ನಮ್ಮ ಉದಾಹರಣೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 30 ಜಿಲ್ಲೆಯಲ್ಲಿ 20 ಜಿಲ್ಲೆಯಲ್ಲಿ ಅತಿವೃಷ್ಟಿ ಆದ್ರೆ ಇನ್ನು 10 ಜಿಲ್ಲೆಯಲ್ಲಿ ಮಳೆಯ ಕೊರತೆ ಇರುತ್ತೆ ಅಧ್ಯಕ್ಷರೇ. ಇದು ನಾನು ಒಂದು 50 ವರ್ಷದ ಮಳೆಯ ಒಂದು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ. ಇನ್ನು ನಾವು ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾವಿ ತೋಡೋದು ಬಿಟ್ಟು ಪ್ರೋ ಆಕ್ಟಿವ್ ಆಗಿ ಮಾರ್ಚ್ ತಿಂಗಳಲ್ಲೇ ನಾವು ಮೋಡ ಬಿತ್ತನೆಯನ್ನ ಕೈಗೆತ್ತಿಕೊಂಡ್ರೆ ಲಕ್ಷಾಂತರ ಕೋಟಿ ಸರ್ಕಾರಕ್ಕೆ ಆದಾಯ ಅಲ್ಲದೆ ರೈತರ ಸಾವು ನೋವುಗಳನ್ನು ಕೂಡ ನಾವು ಇದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ನಂಬಿಕೆ ಅಧ್ಯಕ್ಷರೇ ನಂದು. ಇನ್ನು 29 ರಾಜ್ಯಗಳಿಗೂ ಕೂಡ ನಾನು ಮೋಡ ಬಿತ್ತನೆಯ ಪ್ರಸ್ತಾವನೆಯನ್ನು ತಗೊಂಡು ಹೋಗಿದ್ದೆ ಅಧ್ಯಕ್ಷ. ಅಲ್ಲಿ ಸ್ಟೇಟ್ ಗೌರ್ಮೆಂಟ್ಗೆ ಕಾಂಪಿಟೇಷನ್ ಇಲ್ಲದೆ ಇರೋದ್ರಿಂದ, ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ, ಇದು ಟೆಕ್ನಾಲಜಿ ಸರಿ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಅಧಿಕಾರಿಗಳು, ಮಂತ್ರಿಗಳು ಹೇಳ್ತಕ್ಕಂಥದ್ದನ್ನ ನಾನು ಸ್ವತಃನೇ ಅನುಭವಿಸಿದ್ದೀನಿ ಅಧ್ಯಕ್ಷರೇ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಈಗ ನಮಗೆ ಕ್ಯಾನ್ಸರ್ ಬಂದ್ರೆ ನಾವು ಆಂಕಾಲಜಿಸ್ಟ್ ಹತ್ರ ಹೋಗ್ಬೇಕು. ನಾವು ಮಂತ್ರಿಗಳ ಹತ್ರ, ಅಧಿಕಾರಿಗಳ ಹತ್ರ ಹೋಗದೆ, ರಾಜ್ಯ ಸರ್ಕಾರಗಳ ಹತ್ರ ಹೋಗದೆ ಯಾಕೆ ಹೋಗಬಾರ್ದು ಅಂದ್ರೆ, ಅವ್ರ ಹತ್ರ ಆ ಡಿಪಾರ್ಟ್ಮೆಂಟ್ ಇಲ್ಲ, ಆ ಇಲಾಖೆ ಇಲ್ಲ, ಅವ್ರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ. ಆದ್ರಿಂದ ಮಿನಿಸ್ಟ್ರಿ ಆಫ್ ಅರ್ತ್ ಸೈನ್ಸ್ ಅನ್ನೋ ಮಾತನ್ನ ಏನು ಅಥಾರಿಟಿ ಇದೆ ಮೂಡಬಿತ್ತನೆಯಲ್ಲಿ, Indian Institute of Tropical Meteorology ಅಂತಕ್ಕಂಥ ಅಥಾರಿಟಿ ಇದೆ, ಇವರ ಒಂದು ನಾವು ಗಣನೆಗೆ ತಗೊಂಡು ಇವರ ವಿಚಾರಧಾರೆಗಳನ್ನು ತಗೊಂಡು ನಾವು ಮೋಡ ಬಿತ್ತನೆಯನ್ನ ಪ್ರೊಆಕ್ಟಿವ್ ಆಗಿ ತಗೋಬೇಕು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ ಅಧ್ಯಕ್ಷರೇ. ಇನ್ನು ಕೊನೆಯದಾಗಿ, ದಿನಕ್ಕೆ ನಾವು 15 ರೈತರು, 10ರಿಂದ 15 ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ ಅಧ್ಯಕ್ಷರೇ. ಆದ್ರಿಂದ ನಾವು ಇವತ್ತೇ ನಾವು ಸರ್ಕಾರ ಆಗ್ಲಿ, ನಮ್ಮ ಗೌರವಾನ್ವಿತ ಸದಸ್ಯರಾಗ್ಲಿ ಮೋಡ ಬಿತ್ತನೆಯನ್ನ ಸೀರಿಯಸ್ ಆಗಿ ಪರಿಗಣಿಸದೆ ಹೋದ್ರೆ ಆ 15 ರೈತರು, ದಿನಕ್ಕೆ 15 ರೈತರು ಏನ್ ಸಾಯ್ತಾ ಇದ್ದಾರೆ ಅವರಿಗೆ ಸಾವಿಗೆ ನಾವೇ ಕಾರಣ ಆಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಮೋಡ ಬಿತ್ತನೆಯ ತಂತ್ರಜ್ಞಾನ ಬಹಳ ರೈತರಿಗೆ ಜೀವವನ್ನು ಉಳಿಸಕ್ಕೆ, ಸಾವನ್ನು ಉಳಿಸಕ್ಕೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಲಿಕ್ಕೆ ಮೋಡ ಬಿತ್ತನೆ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ಅಧ್ಯಕ್ಷರೇ. ಧನ್ಯವಾದಗಳು. ಆಮೇಲೆ ಇನ್ನೊಂದು ಕೊನೆಯದಾಗಿ, ನಾವೆಲ್ಲ ಇವತ್ತು ಪ್ರೈವೇಟ್ ಮೆಂಬರ್ ಬಿಲ್ ತರೋದಾಗ್ಲಿ, ಮೋಡ ಬಿತ್ತನೆ ಬಗ್ಗೆ ಮಾತಾಡೋದಾಗ್ಲಿ, ಅಧಿವೇಶನದಲ್ಲಿ ಚರ್ಚೆ ಮಾಡೋದಾಗ್ಲಿ, ಇದು ಯಾಕೆ ಸಾಧ್ಯ ಆಯ್ತು ಅಂದ್ರೆ ಅಧ್ಯಕ್ಷರೇ, ತಾವು ಏನು ನಮಗೆ ಟ್ರೈನಿಂಗ್ ಕೊಟ್ಟಿದ್ದೀರಿ, ಒಂದು ವಾರ ಮೊದಲೇ ಟ್ರೈನಿಂಗ್ ನಮ್ಗೆ ಫಸ್ಟ್ ಟೈಮ್ MLAಗಳಿಗೆ ಟ್ರೈನಿಂಗ್ ಕೊಟ್ರಿ. ಅದಾದ್ಮೇಲೆ ಬಜೆಟ್ ಪೂರ್ವದಲ್ಲೂ ಕೂಡ ಬಜೆಟ್ ಅಲ್ಲಿ ನಾವು ಏನು ಮಂಡನೆ ಮಾಡಬೇಕು, ಏನ್ ತರಬೇಕು ಅನ್ನೋದ್ರ ಬಗ್ಗೆ ತಾವೆಲ್ಲ ನಮಗೆ ಈ ಟ್ರೈನಿಂಗ್ ಕೊಟ್ಟಿರೋದ್ರಿಂದ ನಮ್ಮ ಮೊದಲನೇ ಬಾರಿಯ ಎಲ್ಲ ಶಾಸಕರ ಪರವಾಗಿ ತಮಗೆ ಅಭಿನಂದನೆ, ಮನಪೂರ್ವಕ ಅಭಿನಂದನೆ ಸಲ್ಲಿಸ್ತಾ.